Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ಈ ಕಡೆ ಕನ್ನಿಕಾ ಕಾರಲ್ಲಿ ಹೋಗ್ಬೇಕಾದ್ರೆ, ಅತ್ತೆ ನೀವು ಈ ರೀತಿ ಮಾಡಬಾರ್ದಾಯಿತು, ನನಗೆಷ್ಟು ಬೇಜಾರಾಯಿತು ಗೊತ್ತಾ, ನಾವೆಷ್ಟು ಪ್ರಯತ್ನ ಪಟ್ವಿ ಮದುವೆ ನಿಲ್ಲಿಸ್ಬೇಕು ಅಂತ ಹೇಳಿ, ಅಲ್ಲದೆ ಅವಳಿಗೆ ಕಷ್ಟ ಆಗಲಿ ಅಂತಲೇ ನಾನು ದೊಡ್ಡ ಛತ್ರದಲ್ಲಿ ಮಾಡಬೇಕು ಅಂತ ನೋಡಿದ್ರೆ ನೀವು ಚೇಂಜ್ ಮಾಡಿದ್ರಿ. ಅಲ್ಲದೆ ಅವಳು ಈ ಮದುವೆ ಮಾಡೋಕ್ಕಾಗ್ದಿರ ಸೋಲಬೇಕು ಅಂತ ಇದ್ದರೆ ನೀವು ನೋಡಿದ್ರೆ ನಾನೇ ಎಲ್ಲ ವಹಿಸ್ಕೊಂಡಿದ್ದೀವಿ, ನಾವೆಲ್ಲ ಮಾಡ್ತೀವಿ, ನೀನು ಆರಾಮಾಗಿರು ಅಂತ ಹೇಳಿದ್ದೀರ, ಏನತ್ತೆ ಇದು ಅಂತ ಹೇಳಿದಾಗ ಅವ್ರ ಅತ್ತೆ ನಗ್ತಾ ಮೀನಾಕ್ಷಿಯವರು ಹೇಳ್ತಾರೆ, ಅದಕ್ಕೆ ಏನತ್ತೆ ನಿಮ್ಮ ಐಡಿಯಾ ಅಂತ ಹೇಳಿದಾಗ, ಈಗ ಕನ್ನಿಕಾ ನಮ್ಮ ಮನೇಲಿ ಏನಾದರೂ ಫಂಕ್ಷನ್ ನಡೀತಾ ಇದೆ ಅಂತ ಹೇಳಿ ಅಂದ್ಕೋ, ಆಗ ನಿನ್ನನ್ನು ನಾವು ದೂರ ಇಟ್ಟಿರ್ತೀವಿ, ನಾವೇ ಎಲ್ಲ ಫಂಕ್ಷನ್ ಮಾಡ್ತೀವಿ, ನಿನ್ನ ಹತ್ರನೇ ಸೇರಿಸ್ಕೊಳ್ಳಲ್ಲ ಅಂದಾಗ ನಿಂಗೆ ಏನು ಅನಿಸುತ್ತೆ ಅಂತ ಕೇಳಿದಾಗ ಈ ಕಡೆ ಕನ್ನಿಕಾ ಏನತ್ತೆ ಈ ರೀತಿ ಹೇಳ್ತಾರೆ, ನನಗೆ ಆ ರೀತಿ ಏನಾರು ಆಗೋಗ್ಬಿಟ್ರೆ ತುಂಬ ಕೆಟ್ಟ ಕೋಪ ಬರುತ್ತೆ, ನನ್ನನ್ನೇ ಬಿಟ್ಟು ನೀವೆಲ್ಲ ಫಂಕ್ಷನ್ ಮಾಡ್ತಾಯಿದ್ದೀರಾ ಅಂತ ಹೇಳಿ, ಅಲ್ಲದೆ ಇದನ್ನೆಲ್ಲ ಹೇಗಾದರೂ ಮಾಡಿ ತಡಿಬೇಕು ಅಂತ ಹೇಳಿ ನೋಡ್ತೀನಿ ಅಂತ ಹೇಳಿದಾಗ ಅದೇ ಪ್ಲ್ಯಾನು ನಾನಿಲ್ಲಿ ಮಾಡ್ತಾ ಇರೋದು. ಈಗ ನಾವು ಅವಳನ್ನ ಮಾನಸಿಕವಾಗಿ ಸೋಲಬೇಕು ಅಂತ ನೋಡಿದ್ವಿ, ಆಗಲಿಲ್ಲ. ಎಷ್ಟೋ ಪರೀಕ್ಷೆಗಳು ಒಡ್ಡಿದ್ವಿ, ಎಲ್ಲದರಲ್ಲೂ ಗೆದ್ಲು. ಆದರೆ ಇವರೆಲ್ಲ ಏನು ಹೇಳು, ಎಮೋಷನ್ ಫುಲ್ಗಳು. ಹಾಗಾಗಿ ಈಗ ಇವಳನ್ನ ನಾವು ಮದುವೆಯಿಂದನೇ ದೂರ ಇಟ್ಟರೆ, ಅವಳ ತಂಗಿ ಮದುವೆಗೆ ಅವಳೇನು ಕೆಲಸ ಮಾಡ್ದಿರ ದೂರ ಇದ್ದರೆ ಹೇಗೆ ಹೇಳು? ಅವಳು ಮುಂಚೆನೇ ಹೇಳಿದ್ಲು, ಏನು ಹೇಳು, ನನ್ನ ತಂಗಿ ಮದುವೆ ಮಾಡೋದೇ ನನ್ನ ಕನಸು, ಅದೇ ನನ್ನ ಮುಂದಿನ ಗುರಿ ಅಂತ. ಈಗ ಅವಳನ್ನೇ ದೂರ ಇಟ್ಟರೆ ಹೇಗೆ? ವಾವತ್ತೆ ಸೂಪರ್ ಐಡಿಯಾ ಮಾಡಿದ್ದೀರಾ ಅಂತ ಹೇಳಿದಾಗ, ನೋಡ್ತಾ ಇರು ಕನ್ನಿಕಾ, ಅವಳನ್ನು ಈ ಎಲ್ಲ ಕೆಲಸದಿಂದ ದೂರ ಇಟ್ಟು ಹೇಗೆ ಅವಳು ಒದ್ದಾಡಬೇಕು ಆ ರೀತಿ ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಇಬ್ಬರು ಮಾತಾಡ್ಕೊತಾ ಇರ್ತಾರೆ. ಈ ಕಡೆ ಭಾಗ್ಯ ಕ್ಯಾಟ್ರಿನವರಿಗೆ ಹಾಗೆ ಸುಮಾರು ಸ್ವಲ್ಪ ಜನಕ್ಕೆ ಫೋನ್ ಮಾಡಿ, ನೋಡಿ ತುಂಬ ಜನ ಆಗ್ತಾರೆ, ನೀವು ಅಡುಗೆ ಮಾಡೋಕ್ಕೆ ಹಾಗೆ ಬಡ್ಸೋಕ್ಕೆ ಎಲ್ಲ ವ್ಯವಸ್ಥೆ ಮಾಡಬೇಕು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅವ್ರ ಮಾವ ಮತ್ತು ಅವರಪ್ಪ ಬಂದು, ಅಯ್ಯೋ ಎಂಥ ಕೆಲಸ ಆಗೋಯ್ತು ಭಾಗ್ಯ, ಇದೇನಿದು, ನಾವು ಅಂದ್ಕೊಂಡಿದ್ದೆ ಒಂದು, ಇಲ್ಲಿ ನಡೀತಾ ಇರೋದೇ ಒಂದು, ಮೆನುನೇ ಚೇಂಜ್ ಆಗೋಗ್ಬಿಟ್ಟಿದೆಯಲ್ಲ, ಏನಿದು ಕತೆ ಅಂತ ಹೇಳಿದಾಗ ಸುನಂದ ಅವರು ಹೊರಗಡೆ ಬಂದು, ಹೌದು ರೀ, ಈಗ ಇಷ್ಟು ಗ್ರ್ಯಾಂಡಾಗಿ ಮದುವೆ ಮಾಡ್ಕೊತಾ ಇದ್ದಾರಲ್ಲ, ಅವರೇ ಹೆಣ್ಣಿನ ಗಂಡಿನ ಕಡೆಯವರೇ ಮಾಡ್ತಾರೆ ಬಿಡಿ, ನೀವ್ಯಾಕೆ ತಲೆ ಕೆಡ್ಸ್ಕೊತೀರ ಅಂದಾಗ, ಏನೇ ನೀನು ಹೇಳ್ತಾ ಇರೋದು ಸುನಂದ, ನಾವು ಹೆಣ್ಣಿನ ಕಡೆಯವರು, ಅವ್ರು ಹೇಳ್ತಾರೆ ಅಂತ ಹೇಳಿ ನಾವು ಆ ರೀತಿ ಕುಣಿಯೋಕ್ಕಾಗತ್ತಾ, ನೀನು ಯಾಕೆ ಒಪ್ಕೊಂಡೆ? ಸುನಂದ ಅವ್ರು ಹೇಳ್ತಾರೆ, ನೋಡಿರಿ ಅವ್ರು ಕೇಳಿರೋ ಹಾಗೆ ಅದ್ಧೂರಿಯಾಗಿ ನಾವು ಮದುವೆ ಮಾಡ್ಕೊಡೋಕ್ಕಾಗತ್ತಾ ಅಂತ ದೊಡ್ಡ ಹಾಲಲ್ಲಿ ಆಗಲ್ಲ. ಹಾಗಾಗಿ ಅವರಾಗೆ ಅವರು ಮನೆ ಬಾಗಿಲವರೆಗೂ ಬಂದು ನಾವು ಮಾಡ್ಕೊತೀವಿ ಅಂತ ಹೇಳಿದಾಗ ನಾನು ಒಪ್ಪಿಗೆ ಕೊಟ್ಟೆ, ಇದರಲ್ಲಿ ನನಗೇನು ತಪ್ಪು ಕಾಣಿಸ್ತಾ ಇಲ್ಲ ಅಂತ ಹೇಳಿದಾಗ ಅವ್ರ ಗಂಡ, ನೋಡು ಸುನಂದ ಅಂದಾಗ ನೋಡೋದು ಗಿಡೋದು ಏನಿಲ್ಲ, ನಾನಾಗಲೇ ನಿರ್ಧಾರ ಮಾಡಾಯಿತು, ನೀವು ಇದಕ್ಕೆ ತಲೆ ಹಾಕಬೇಡಿ. ನೋಡಿರಿ, ನೀವು ಸುಮ್ಮನೆ ತಕರಾರು ಮಾಡಬೇಡಿ, ನಾನು ಎಷ್ಟು ಅಂತ ಹೇಳಿ ತಲೆ ಕೆಡಿಸ್ಕೊಂಡ್ಲಿ ಅಂತ ಹೇಳಿ ಈ ಕಡೆ ಗಂಡನಿಗೆ ಬೈತಾ ಇರ್ತಾರೆ ಸುನಂದ ಅವರು. ಅವರಪ್ಪ ಮತ್ತೆ ಮಾತಾಡೋಕ್ಕೆ ಹೋದಾಗ ಭಾಗ್ಯ ಸನ್ನೆ ಮಾಡ್ತಾಳೆ, ಬಿಡಪ್ಪ ಇಲ್ಲಿಗೆ ಅಂತ ಹೇಳಿ ಅವರು ಸುಮ್ಮನಾಗ್ತಾರೆ. ಆಮೇಲೆಲ್ಲ ಕೂತಿರ್ಬೇಕಾದ್ರೆ ಭಾಗ್ಯ, ಅದು ನಾನೊಂದು ಮಾತು ಹೇಳಬೇಕಾಗಿತ್ತು ಅಂತ ಹೇಳಿದಾಗ, ಏನು ಹೇಳು ಮಗಳೇ ಅಂತ ಹೇಳಿ ಅವ್ರ ಮಾವ ಕೇಳಿದ್ದಕ್ಕೆ, ಅತ್ತೆ ನಾನು ಅವ್ರನ್ನ ಕರೀಲ ಅಂತ ಕೇಳಿದಾಗ, ಯಾರನ್ನ ಅಂತ ಹೇಳಿ ಕುಸುಮ ಅವರು ಕೇಳಿದ್ದಕ್ಕೆ, ಅದೇ ನಿಮ್ಮ ಮಗನ ಅತ್ತೆ ಅಂತ ಹೇಳಿದಾಗ, ನೋಡು ಅವನನ್ನಂತೂ ಕರೆಯೋ ಅವಶ್ಯಕತೆಯೇ ಇಲ್ಲ, ಅವನು ಈ ಮದುವೆಗೆ ಬರಲೂಬಾರ್ದು, ನೀನು ಯಾಕೆ ಅಂದ್ಕೊತಾ ಇದೀಯ ಅವನನ್ನು ಕರಿಬೇಕು ಅಂತ ಹೇಳಿ ಅಂತ ಹೇಳಿದ್ದಕ್ಕೆ, ಆಗಲ್ಲ ಅತ್ತೆ, ಅವರು ನಿಮಗೆ ಗೊತ್ತು ಅವ್ರು ಹೇಗೆ ಏನು ಎತ್ತ ಅಂತ, ಕರೆದಿಲ್ಲ ಅಂತ ಹೇಳಿ ಮತ್ತೆ ಬಂದು ಜಗಳ ಆಡಿ ಏನಾದರೂ ದಾನದಲ್ಲೇ ಎಬ್ಬಿಸ್ಬೋದು ಅಂತ ಹೇಳಿ ಭಯ, ಅದಕ್ಕೆ ಕೇಳ್ತಾ ಇದ್ದೀನಿ. ನೋಡು ಮಗಳೇ, ಅವರನ್ನು ನಮಗಿಂತ ಆ ಶ್ರೇಷ್ಠನೇ ಮುಖ್ಯ ಅಂತ ಹೇಳಿ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾನೆ. ಇನ್ನು ಅವನ ಬಗ್ಗೆ ಮಾತಾಡೋದು ಬೇಡ, ಅವನನ್ನು ಕರೆಯೋ ಅವಶ್ಯಕತೆಯೂ ಇಲ್ಲ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಸುನಂದನೂ ಅಷ್ಟೇ, ನೋಡು ನೀನು ಯಾವುದೇ ಕಾರಣಕ್ಕೂ ಅವ್ನು ಇಲ್ಲಿಗೆ ಬರೋದು ಬೇಡ, ಅವನನ್ನು ನಾವು ಕರೆಯೋದು ಬೇಡ, ನಿನ್ನ ಪಾಡಿಗೆ ನಿನ್ನ ಮದುವೆ ಕೆಲಸ ನೀನು ಮುಂದುವರ್ಸು ನಡಿ ಅಂತ ಹೇಳಿ ಅವಳನ್ನು ಅಲ್ಲಿಂದ ಎಬ್ಬಿಸ್ತಾರೆ. ಈ ಕಡೆ ಸರಿ ಆಯ್ತು, ಇನ್ನೇನು ಏನೇನಿದೆ ನೋಡೋಣ ಅನ್ನೋಷ್ಟೊತ್ತಿಗೆ ಒಂದು ಟೆಂಪೋ ಬರುತ್ತೆ, ದೊಡ್ಡ ಗಾಡಿ ಬರುತ್ತೆ. ಏನು ಅಂತ ಹೇಳಿ ಸುನಂದ ಅವರು ಹೊರಗಡೆ ನೋಡಿದಾಗ, ನಾವು ಕಾಮತ್ ಮನೆಯವ್ರು ಕಳಿಸಿದ್ದಾರೆ, ಡೆಕೋರೇಷನ್ ನಾವೇ ಮಾಡಬೇಕು ಅಂತ ಹೇಳಿ ಒಳಗಡೆ ಬಂದಾಗ ಈ ಕಡೆ ಖುಷಿ ಆಗುತ್ತೆ. ಆದರೆ ಅವರು ಹೇಳ್ತಾರೆ, ಇಲ್ಲ ನಾವೇ ಎಲ್ಲ ಮಾಡಬೇಕು ಅಂತ ನಮಗೆ ಆರ್ಡರ್ ಆಗಿದೆ, ಈ ಕಾಮತ್ ಮನೆತನಕ್ಕೆ ತಕ್ಕಂತೆ ಎಲ್ಲ ಅದು ನಾವೇ ರೆಡಿ ಮಾಡಬೇಕು, ನೀವೇನು ಟೆನ್ಷನ್ ಮಾಡ್ಕೊಂಬಿಡಿ, ಎಲ್ಲ ಕೆಲಸ ನಾವೇ, ನೀವೇನಿಲ್ಲ ಸುಮ್ಮನೆ ಕೂತ್ಕೊಳ್ಳಿ ಅಂತ ಹೇಳಿ ಎಲ್ಲರೂ ಅವರವರೇ ಸೇರಿ ಈ ಕಡೆ ಕೆಲಸ ಎಲ್ಲ ಮಾಡ್ತಾಯಿರ್ತಾರೆ. ಅದನ್ನು ನೋಡಿ ಭಾಗ್ಯನ ಮನಸ್ಸಿಗೆ ತುಂಬ ನೋವಾಗುತ್ತೆ. ನಾನು ಮುಂದೆ ನಿಂತು ನನ್ನ ತಂಗಿ ಮದುವೆ ಮಾಡಬೇಕು ಅಂದ್ಕೊತಾ ಇದ್ದೆ, ಆದರೆ ಇಲ್ಲೇನಾಗ್ತಾಯಿದೆ ಅಂತ ಹೇಳಿ ತುಂಬ ಬೇಜಾರು ಮಾಡ್ಕೊತಾ ಇದ್ದಾಳೆ. ಮುಂದೆ ಏನೇನಾಗತ್ತೆ, ಮುಂದಿನ ಸಂಚಿಕೆಗಳಲ್ಲಿ ಏನೇನು ತಿರುವು ತೆಗೆದುಕೊಳ್ಳುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.